रिद्धि सिद्धि वृद्धि होती।
ಪಬ್ಲಿಕ್ ಇಂಪ್ಯಾಕ್ಟ್ನಲ್ಲಿ ಇವತ್ತು ಗಣಪತಿಯ ದರ್ಶನ ಆಗ್ತಿದೆ.
ಗಣಪತಿ ಬಪ್ಪ, ಗಣಪತಿ ಬಪ್ಪ, ಶ್ರೀ ವಿದ್ಯಾ ಗಣಪತಿ ಕೆ.
आकाय सूर्यकोटि समप्रभा निर्विघ्नं कुरु मे देव सर्वकार्येषु सर्वदा। सरस्वती नमस्तुभ्यं वरदे कामरूपिणि। विद्यारम्भं करिष्यामि सिद्धिर्भवतु मे सदा।
ಗಿರಿಯಾಸ್ ಇದೀಗ ನಿಮ್ಮ chikkamagaluru. ಇಂದೇ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಂಬರ್ ಅರವತ್ನಾಲ್ಕು ಬಾರ್ ಒಂದು ಆರ್ ಜಿ ರಸ್ತೆ, R S M block, Canara bank ಪಕ್ಕದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಎರಡು ಮೂರು ಒಂದು ಎಂಟು ಸೊನ್ನೆ.
ಪಬ್ಲಿಕ್ ಇಂಪ್ಯಾಕ್ಟ್ನಲ್ಲಿ ಇವತ್ತು ಗಣಪತಿಯ ದರ್ಶನ ಆಗ್ತಿದೆ. ಗಣಪತಿ ಬಪ್ಪ ಮೋರಿಯ ಅನ್ನುವಂಥ ಘೋಷವಾಕ್ಯ ಇಲ್ಲಿಂದ ಎಲ್ಲೆಡೆ ಕೇಳಿ ಬರ್ತಿರುವಂಥದ್ದು. ಇವತ್ತು ನಾನೀಗ ಜಯನಗರದಲ್ಲಿದ್ದೀನಿ. ಇಲ್ಲಿ ಕೂಡ ಇಲ್ಲಿನ ಎಲ್ಲ ನಾಗರಿಕರು ಈ ಜಯನಗರದ ಪಾರ್ಕ್ನಲ್ಲಿ ಗಣಪತಿಯನ್ನು ಕೂರಿಸಿದ್ದಾರೆ. ಯಾವ ರೀತಿ ಇಲ್ಲಿ ಸಂಭ್ರಮ ಮನೆ ಮಾಡಿದೆ ಅನ್ನೋದನ್ನ ಕೇಳೋಣ. ಸರ್ ಹೇಳಿ, ಎಷ್ಟು ವರ್ಷದಿಂದ ಈ ಆಚರಣೆಯನ್ನು ಮಾಡ್ಕೊಂಡು ಬರ್ತಿದ್ದೀರಿ, ಹೇಗೆ ಎಲ್ಲರೂ ಭಾಗಿಯಾಗ್ತಿದ್ದೀರಾ ಅನ್ನುವಂಥದ್ದು?
ಇದು ಮೂರನೇ ವರ್ಷ ನಾವು ಆಚರಣೆ ಮಾಡ್ಕೊಂಡ್ಬರ್ತಾ ಇದ್ದೀವಿ. ಇಲ್ಲಿ ಜನಗಳು ಏನು ಅಂದರೆ, ಅವರು ಇದು ಎಲ್ಲೋ ಇಟ್ಟಿದ್ದಾರೆ ಅಂತ ಬರ್ತಾ ಇಲ್ಲ, ಅವರು ನಮ್ಮ ಮನೆ ಸ್ವಂತ ನಮ್ಮ ಮನೇಲಿ ಇಟ್ಟಿದ್ದೀವಿ ಅನ್ನೋ ಒಂದು ಒಂದು ಒಮ್ಮತದಿಂದ ಬಂದು ಎಲ್ಲ ಸೇವೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಎಲ್ಲ ಜನನೂ ಒಬ್ರಿಗೊಬ್ರು ಪರಿಚಯ ಮಾಡಿಕೊಂಡು ಅವರವರಾಗೆ ವಾಲಂಟಿಯರ್ ಆಗಿ ಬಂದು ಪೂಜಾ ಇನ್ನೊಂದು ಸಾಮಗ್ರಿಗಳನ್ನು ಕ್ಲೀನಿಂಗ್ ಇರ್ಬೋದು ಎಲ್ಲದನ್ನು ಅವರು ಎಲ್ಲ ಸೇರಿಕೊಂಡು ಒಟ್ಟು ಮಾಡ್ತಾ ಇದ್ದಾರೆ.
ಇವತ್ತು ಎಲ್ಲರೂ ಒಟ್ಟಿಗೆ ಸೇರೋದ್ರಿಂದ ಎಲ್ಲರಿಗೂ ತುಂಬ ಖುಷಿ ಇದೆ. ಮತ್ತು ಎಲ್ಲರೂ ನೀವು ಹೊಸ ಹೊಸ ಬಟ್ಟೆ ಹಾಕ್ಕೊಂಡು ಖುಷಿ ಖುಷಿಯಾಗಿ ಫೋಟೋ ಎಲ್ಲ ತೆಗೆಸ್ಕೊಂಡು ಚೆನ್ನಾಗಿದ್ದೀವಿ. ಮತ್ತು ಸ್ಕೂಲಿಗೂ ರ ಈಗ ಒಟ್ಟಿಗೆ ಬಂದಿರೋದ್ರಿಂದ ರಜಾನೂ ಜಾಸ್ತಿ ಆಯಿತು. ಅದರಿಂದ ಎಲ್ಲರಿಗೂ ಸ್ಟೂಡೆಂಟ್ಸಿಗೂ ಜಾಸ್ತಿ ಖುಷಿ.
ಗಣಪತಿ ಹತ್ರ ಏನು ಕೇಳ್ಕೊಂತಿದ್ದೀರಿ?
ಮಾರ್ಕ್ಸ್ ಚೆನ್ನಾಗಿ ಬರಲಿ ಅಂತ.
ಮಾರ್ಕ್ಸು ಓದಲಿಲ್ಲ ಅಂದ್ರೆ ಮಾರ್ಕ್ಸ್
ಸೆಕೆಂಡ್ ಪಿ ಯು ಸಿಲಿ ಒಳ್ಳೆ ರಿಸಲ್ಟ್ ಬರಲಿ ಅಂತ ಕೇಳ್ಕೊಂಡು.
ಹ್ಞೂ, ಏನಂತ ಹೇಳ್ದೆ ಗಣಪತಿ? ಓಕೆ ಅಂತ
ಓಕೆ ಅನ್ಬೇಕು, ಓದ್
ಅನ್ಬೇಕು, ಅದೆಲ್ಲ ಗೊತ್ತಿಲ್ಲ, ಓಕೆ ಅನ್ಬೇಕು.
ಹಾಂ
ಓಕೆ, ಖುಷಿ ಇದೆಯಾ ಇವತ್ತು?
ಹಾಂ ಫುಲ್ ಖುಷಿ ಇದೆ. ಕಾಲೇಜ್ ಬೇರೆ ರಜಾ, ತ್ರೀ ಡೇಸು ಫುಲ್ ಎಂಜಾಯ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ
ಹ್ಞೂ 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 ಓಕೆ.
ಅಷ್ಟೇ.
ಪಿ ಯು ಸಿಲಿ ಒಳ್ಳೆ ರಿಸಲ್ಟ್ ಬರಲಿ ಅಂತ ಕೇಳ್ಕೊಂಡೆ.
ಹ್ಞೂ, ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಿದ್ದೀರಿ ಇವತ್ತು?
ಇವತ್ತು ಸಂಜೆ ಮೇಲೆ ಸ್ವಲ್ಪ ಪ್ರೋಗ್ರಾಮ್ಸ್ ಎಲ್ಲ ಇರುತ್ತೆ.
ಹ್ಞೂ, ರೆಡಿ ಡ್ಯಾನ್ಸ್ ಏನಾದ್ರು ಇದೆಯಾ?
ಹಾಂ, ಡ್ಯಾನ್ಸ್ ಎಲ್ಲ ಇರುತ್ತೆ.
ಓಕೆ.
ತುಂಬ ಚೆನ್ನಾಗಿ ನಡೀತಿದೆ, ಹೀಗೆ ನಡೆಯುತ್ತೆ. ಒನ್ ವೀಕ್ ಫುಲ್ ಹೀಗೆ ಇರುತ್ತೆ, ಹಬ್ಬದ ಥರ ಇರುತ್ತೆ.
ಗಿರಿಯಾಸ್ ಇದೀಗ ನಿಮ್ಮ chikkamagaluru ಇನಲ್ಲಿ. ಇಂದೇ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಂಬರ್ ಅರವತ್ನಾಲ್ಕು ಬಾರ್ ಒಂದು ಆರ್ಜಿ ರಸ್ತೆ, R S M block, Canara bank ಪಕ್ಕದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಎರಡು ಮೂರು ಒಂದು ಎಂಟು ಸೊನ್ನೆ.
ವೇಟ್ ಮಾಡ್ತಿದ್ರಾ ಗಣಪತಿ ಹಬ್ಬ ಬರಲಿ ಅಂತ?
ಹಾಂ ಹೌದು, ಎಲ್ಲರೂ ಸೇರಿಕೊಂಡು ಒಟ್ಟಿಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಆಗಿರ್ಬೋದು, ಮಾತಾಡ್ಬೋದು.
ಹ್ಞೂ ಹ್ಞೂ ಖುಷಿ ಇದೆ.
ಹಾಂ, ಖುಷಿ ಇದೆ.
ಸೆಲೆಬ್ರೇಷನ್ ಎಲ್ಲ ಚೆನ್ನಾಗಿದೆ, ಜೋರಾಗಿದೆ. ಮೂರು ವರ್ಷದಿಂದ ಗಣಪತಿ ಇಡ್ತಾ ಇದ್ದಾರೆ.
ಹ್ಞೂ
ಮೂರು ವರ್ಷದಿಂದನೂ ಎಲ್ಲರೂ ತುಂಬ ಒಟ್ಟಿಗೆ ಸೇರಿ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ.
ಹ್ಞೂ
ಬೇರೆ ಕಡೆಯಿಂದ ಎಲ್ಲ ಜ ಫ್ರೆಂಡ್ಸ್ ಬರೋದ್ರಿಂದ ಫ್ರೆಂಡ್ಸ್ ಎಲ್ಲ ಜಾಸ್ತಿ ಆಗ್ತಾ ಇದ್ದಾರೆ.
ಹ್ಞೂ
ಎಲ್ಲರಿಗೂ ಖುಷಿನೂ ಜಾಸ್ತಿ ಇರುತ್ತೆ. ಎಲ್ಲರೂ ಏನೋ ಒಂದು ಕಡೆ ಎಲ್ಲ ಒಂದು ಕಡೆ ಸೇರಿ ಎಲ್ಲ ಸೆಲೆಬ್ರೇಟ್ ಮಾಡಿ ಸ್ಕೂಲಿಗೆಲ್ಲ ರಜಾ ಕೊಟ್ಟು ಎಲ್ಲ ಖುಷಿಯಿಂದ ಇರೋದೇ ಒಂಥರ ಖುಷಿ ಅದು. ಈ ಹಬ್ಬ ಬಂದರೆ ಅದಕ್ಕೆ ಕಾಯ್ತಾ ಇರ್ತಾರೆ ಎಲ್ಲ ಇಲ್ಲಿ ಅಂತ ಅಷ್ಟೆ.
ಗಣಪತಿ ಹಬ್ಬ ಚಂದನೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
ಹ್ಞೂ
ಆಮೇಲೆ ಎಲ್ಲ ಸತಿ ಇಟ್ಟಂಗೆ ನಾಲ್ಕು ದಿವಸ ಐದು ದಿವಸ ಇಟ್ಟಂಗೆ ಈ ಸರ್ತಿ ಒಂಬತ್ತು ದಿವಸ ಇಡ್ತಾ ಇದ್ದೀವಿ ನಾವು ಗಣಪತಿನ.
ಹ್ಞೂ ಜಾಸ್ತಿ ಸೆಲೆಬ್ರೇಟ್ ಮಾಡ್ಬೋದು.
ಹಾಂ, ಮಜಾ ಮಾಡ್ಬೋದು.
ಹ್ಞೂ ಹ್ಞೂ
ಸ್ಕೂಲೆಲ್ಲ ಸ್ಕೂಲೆಲ್ಲ ರಜೆ ಕೊಟ್ಟಿದ್ದಾರೆ.
ಸ್ಕೂಲ್ ಏನು ಬೇಡ, ಒಂಬತ್ತು ದಿನ ರಜೆನಾ?
ಇಲ್ಲ, ಇವತ್ತು ನಾಳೆ ನಾಡ್ದು
ಹಾಂ, ಮತ್ತು ಉಳ್ದಿದ್ದ ದಿವಸ ಹೇಗೆ ಮಜಾ ಮಾಡ್ತೀರಿ?
ಸ್ಕೂಲಿಂದ ಬಂದು.
ಹ್ಞೂ, ಆಮೇಲೆ ಸ್ಕೂಲಲ್ಲಿದ್ದರೂ ಇಲ್ಲೇ ಇರುತ್ತಾ ಮನಸ್ಸು?
ಹಾಂ ಹಾಂ
ಹ್ಞೂ ಹ್ಞೂ ಖುಷಿ ಇದೆ. ಎಲ್ಲ ಫ್ರೆಂಡ್ಸ್ ಎಲ್ಲ ಯಾವ ರೀತಿ ಸೆಲೆಬ್ರೇಟ್ ಮಾಡ್ಕೊಳ್ತಿದ್ದೀರಿ?
ಹಾಂ, ತುಂಬ ಎಲ್ಲರೂ ಜೊತೆಗೆ ಆಟ ಆಡೋದು, ಇಲ್ಲಿ ದೇವ್ರ ಹತ್ರ ಬಂದು ಕೈ ಮುಗಿಯೋದು ಎಲ್ಲ ಚಂದ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಹಬ್ಬ ತುಂಬ ಚೆನ್ನಾಗಿದೆ.
ಹಾಂ
ಮತ್ತು ಸುಮ್ಮನೆ ಸ್ಪೋರ್ಟ್ಸು ಮತ್ತು ಅದಕ್ಕೆ ಅಂತ ರಜಾ ಹಾಕ್ತಿದ್ದೀವಿ.
ಹ್ಞೂ
ಕಾಲೇಜಿಗೆ ಹೋಗಕ್ಕೆ ಇಷ್ಟ ಇಲ್ಲ, ಆದರೂ ರಜಾ ಹಾಕಿ ಮಜಾ ಮಾಡ್ತಿದ್ದೀವಿ.
ಹಾಂ
ಮತ್ತು ಬಟ್ಟೆ ತಗೊಳೋದು ಎಲ್ಲ ಚೆನ್ನಾಗಿದೆ.
ಹಾಂ
ಎಲ್ಲ ಫ್ರೆಂಡ್ಸ್ ಸೇರ್ತಿದ್ದಾರೆ, ಎಲ್ಲ ಬ್ಯುಸಿ ಇರ್ತಾರೆ ಕಾಲೇಜ್ ಅಂತ ಓದೋದ್ರಲ್ಲೇ ಬ್ಯುಸಿ ಇರ್ತಾರೆ.
ಹಾಂ ಓಕೆ.
ಚೆನ್ನಾಗಿದೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಗಿರಿಯಾಸ್ದಲ್ಲಿ Ganesha ಹಬ್ಬ ಮತ್ತು ಫಿಫ್ಟಿ ಥರ್ಡ್ ಆನಿವರ್ಸರಿ celebrations. ಹನ್ನೊಂದು ಕೋಟಿವರೆಗೂ ಫ್ರೀ ಗಿಫ್ಟ್ಸ್, ಇಪ್ಪತ್ತು ಸಾವಿರದ smart calling watch free. Giriya's since nineteen seventy one.
Giriya's ಇದೀಗ ನಿಮ್ಮ chikkamagaluru ಇನಲ್ಲಿ. ಇಂದೇ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಂಬರ್ ಅರವತ್ನಾಲ್ಕು ಬಾರ್ ಒಂದು ಆರ್ಜಿ ರಸ್ತೆ, R S M block, Canara bank ಪಕ್ಕದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಎರಡು ಮೂರು ಒಂದು ಎಂಟು ಸೊನ್ನೆ.